ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಮನೆಗೆ ಬರ್ತಾ ಮೀನಿಗೆ ಅಂತ ಹೇಳಿ ಸೂರ್ಯಗೆ ಇಷ್ಟ ಆಗಿರುವ ಒಂದು ಸೀರೆನ ತಗೊಂಡು ಬರ್ತಾನೆ. ಆವಾಗ ಮೀನನ್ನು ನೋಡಿ, ಮೀನಾ ನೋಡು ನಾನು ತಂದಿರುವ ಸೀರೆ ಹೇಗಿದೆ ಅಂತ ಹೇಳಿ ನನಗೆ ಹೇಳು ಅಂತ ಹೇಳಿದಾಗ ಮೀನಾ ತುಂಬಾ ಕೋಪ ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಯಾಕೆ ಮೀನಾ ಯಾಕೆ ಮಾತಾಡ್ತಾ ಇಲ್ಲ, ನಾನು ಇಷ್ಟೊಂದು ಮಾತಾಡ್ತಿದ್ರು ಕೂಡ ನೀನು ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ, ಏನಾಯಿತು, ಕೋಪ ಬಂದಿರುವ ಹಾಗಿದೆಯಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಏನಾಯಿತು ಅಂತ ಹೇಳಿ ಬೇರೆ ಕೇಳ್ತಿದ್ದೀರಾ, ಬೆಳಿಗ್ಗೆ ಮಧ್ಯಾಹ್ನ ನಾನು ಅಡುಗೆ ಮಾಡಿದಾಗ ಎಲ್ಲರೂ ಕೂಡ ಅದನ್ನು ತಿಂದು ತುಂಬಾ ಖುಷಿಪಟ್ಟರು, ಎಲ್ಲರೂ ಕೂಡ ನಾನು ಅಡು ಮಾಡಿದ ಅಡುಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಅದರಲ್ಲೂ ರೋಹಿಣಿ ರೋಹಿಣಿಯವರು ಕೂಡ ಹೇಳಿದರು. ಆದರೆ ನೀವು ಮಾತ್ರ ಹಾಗೆ ತಿಂದು ಸುಮ್ಮನೆ ತನಗೂ ಇದಕ್ಕೂ ಏನೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಹೋಗಿ ಹಾಗೆ ಹೋಗಿಬಿಟ್ರಲ್ಲ, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ, ನಿಮ್ಮ ಬಾಯಿಂದ ಅದು ಹೇಗಾಯಿತು ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಹೇಳಿ ಎಷ್ಟು ಆಸೆಯಿಂದ ಕಾಯ್ತಾ ಇದ್ದೀನಿ ಗೊತ್ತಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸಾರಿ ಮೀನಾ, ನಾನು ಯಾವುದೋ ಒಂದು ಗಡಿಬಿಡಿಯಲ್ಲಿದ್ದೀನಿ, ಹಾಗಾಗಿ ನನಗೆ ಅದು ಏನಾಯಿತು ಅಂತ ಹೇಳಿ ಹೇಳಲಿಕ್ಕೆ ನೆನಪಾಗಿರಲಿಲ್ಲ. ಅದು ಅಲ್ಲದೆ ಒಂದು ಅರ್ಜೆಂಟಾಗಿ ಕಾಲ್ ಬಂತು, ಆ ಕಾಲ್ಗೋಸ್ಕರ ನಾನು ಹಾಗೆ ಹೋದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಎಷ್ಟೇ ಗಡಿಬಿಡಿಯಲ್ಲಿದ್ದರೂ ಸಹಿತ ಒಂದು ಮಾತು ಮೀನಾ ಚೆನ್ನಾಗಿದೆ ಸೂಪರಾಗಿದೆ ಅಂತ ಹೇಳಿದರೆ ನನಗೆ ಅದೇ ಖುಷಿ ಆಗ್ತಿತ್ತು ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸಾರಿ ಅಂತ ಹೇಳಿದ್ನಲ್ಲ ಮೀನಾ, ಇನ್ನೇನು ಬಸ್ಗೆ ಹೊಡೆದು ಸಾರಿ ಅಂತ ಹೇಳಬೇಕಾ, ನನಗೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದ್ದಿತ್ತು, ಹಾಗಾಗಿ ಹಾಗೆ ಹೋಗಿಬಿಟ್ಟೆ ಸಾರಿ. ಆದರೆ ನೀನು ಮಾಡಿದ ತಿಂಡಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಈಗಲೂ ನನಗೆ ಬೇಕು ಅಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ, ಇನ್ನೊಂದು ಸಲ ಹಾಗೆ ಮಾಡು ಆಯಿತಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ರೀ ಬಸ್ಗೆ ತೆಗೆಯುವುದೇನು ಬೇಡ, ಸರಿ ಇನ್ನೊಂದು ಸಲ ನಾನು ಮಾಡ್ತೀನಿ ಆಯಿತಾ, ಆವಾಗ ಎಲ್ಲರೂ ಎದುರುಗಡೆನೇ ಚೆನ್ನಾಗಿದೆ ಅಂತ ಹೇಳಿ ಹೇಳಬೇಕು ಆಯಿತಾ ಅಂತ ಹೇಳಿದಾಗ ಮೀನಾ ಸೂರ್ಯ ಹೇಳ್ತಾನೆ, ಸರಿ ಇವಾಗ ಸೀರೆ ಹೇಗಿದೆ ಹೇಳು ಅಂತ ಹೇಳಿ ಹೇಳಿದಾಗ ಸೀರೆ ತುಂಬಾ ಚೆನ್ನಾಗಿದೆ ರೀ, ಹಾಗೆ ಇನ್ನೊಂದು ಬಟ್ಟೆ ಇದೆಯಲ್ಲ ಇದು ಯಾರಿಗೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಆ ಬಟ್ಟೆ ಕ್ರಿಷ್ಗೆ ಅಂತ ತಗೊಂಡಿರೋದು, ನೋಡಿದೆ ತುಂಬಾ ಖುಷಿ ಆಯಿತು, ಹಾಗಾಗಿ ಕ್ರಿಶ್ ನೆನಪಾಗಿ ಆ ಬಟ್ಟೆನ ತಗೊಂಡೆ, ಏನು ಏನಾದರೂ ಆ ಕಡೆ ಹೋದಾಗ ಆ ಬಟ್ಟೆ ಕೊಟ್ಟು ಬರುವ ಆಯ್ತು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಯಾವಾಗಲಾದರೂ ಯಾಕೆ ರೀ ನಾಳೆನೇ ಹೋಗಿ ಬರುವ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಹಾಗಾದರೆ ನಾನು ನಾಳೆ ಬೆಳಿಗ್ಗೆ ಬೇಗ ಬಾಡಿಗೆ ಮುಗಿಸ್ಕೊಂಡು ಬರ್ತೀನಿ, ಹಾಗೆ ಕ್ರಿಶ್ ಮನೆಗೆ ಹೋಗಿ ಬಟ್ಟೆನ ಕೊಟ್ಬಿಟ್ಟು ಹಾಗೆ ಅದರಲ್ಲೇ ಲಕ್ಕಿ ಊರಿಗೂ ಹೋಗಿ ಬರೋಣ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ರೀ ಹಾಗೆ ಮಾಡುವ ಅಂತ. ಈ ಕಡೆ ರೋಹಿಣಿ ಬಟ್ಟೆನೆಲ್ಲ ತಗೊಂಡು ಬಿಲ್ ಮಾಡಿದಾಗ ಬಿಲ್ ಹತ್ತು ಸಾವಿರ ಬಿಲ್ ಮಾಡಿ ಬಂದಿದ್ದನ್ನು ನೋಡಿ ಶಾಕ್ ಆಗಿರೋ ಶಾಂತಿ ಕೇಳ್ತಾಳೆ, ಏನೇ ರೋಹಿಣಿ ಇದು ಹತ್ತು ಸಾವಿರ ಬಟ್ಟೆ ಹತ್ತು ಸಾವಿರ ರೂಪಾಯಿ ಬಟ್ಟೆ ತಗೊಂಡಿದ್ಯಲ್ಲ, ಅದು ಒಂದು ಯಾವುದೋ ಒಂದು ಹುಡುಗನಿಗೆ ಅಂತ ಹೇಳಿ ಹೇಳ್ತಿದ್ಯಲ್ಲ, ಯಾವ ಮಗುವಿಗೆ ಆ ಬಟ್ಟೆ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅದೇ ಹೇಳಿದ್ನಲ್ಲ ಅತ್ತೆ ನನ್ನ ಕ್ಲೈಂಟ್ ಮಗುವಿಗೆ ಅಂತ ಹೇಳಿ ಅವರೇ ಅವರೇ ಹಣ ಕೊಟ್ಟು ಎಲ್ಲದನ್ನು ನನ್ನ ನನಗೆ ವಹಿಸಿದ್ದಾರೆ, ನಾನೇ ಅದು ಪ್ರತಿಯೊಂದು ಬಿಲ್ಲನ್ನು ನೋಡ್ಕೊಳ್ಬೇಕು, ನಿಮ್ಮ ಬಿಲ್ ಎಷ್ಟಾಯಿತು ಅಂತ ಹೇಳಿ ಅತ್ತೆ ನಾನು ಕೂಡ ಅದನ್ನು ಕೊಡ್ತೀನಿ ಅಂತ ಹೇಳಿದಾಗ ರೋಹಿಣಿ ಕಸ್ತೂರಿ ಹೇಳ್ತಾಳೆ, ಅದು ತುಂಬಾ ಕಾಸ್ಟ್ಲಿ ಆಗುತ್ತೆ ಕಣೆ, ನಮ್ಮದು ಇವಳದ್ದು ಆರು ಸಾವಿರ ಬಿಲ್ಲಾಗಿದೆ, ನೀನು ನಿನ್ನ ಬಿಲ್ ಕೊಡು, ಇದನ್ನು ಶಾಂತಿನ ಕೊಡ್ತಾಳೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಬಿಡು ಕಸ್ತೂರಿ, ನನ್ನ ಸೊಸೆ ಕೊಡ್ತೆ ಅಂತ ಹೇಳಿದ್ರು ಸಹಿತ ನೀನು ಬಿಡುವುದಿಲ್ಲ ಅಲ್ಲ, ಹೇಳುವುದೇ ಕಡಿಮೆ ಅಂಥದ್ರಲ್ಲಿ ನನ್ನ ಸೊಸೆ ಹೇಳಿದ್ದಾಳೆ, ಅವಳೇ ಕೊಡಲಿ ಬಿಡು ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಹಾಗಲ್ಲ ಶಾಂತಿ, ಅವಳದ್ದೇ ಹತ್ತು ಸಾವಿರ ಬಿಲ್ಲಾಗಿದೆ, ಇನ್ನು ಇದು ಆರು ಸಾವಿರ ಬಿಲ್ ಸೇರಿದರೆ ಅವಳಿಗೆ ಕಷ್ಟ ಆಗೋದಿಲ್ವಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇರಲಿ ಬಿಡಿ ಆಂಟಿ, ನಾನೇ ಕೊಡ್ತೀನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹಾಗಾದರೆ ಒಂದು ನಿಮಿಷ ರೋಹಿಣಿ, ಇಲ್ಲೊಂದು ಕರ್ಟನ್ ನೋಡಿ ಬಿಟ್ಟು ಬಂದಿದ್ದೀನಿ, ತುಂಬ ಚೆನ್ನಾಗಿದೆ, ಅದನ್ನು ತಗೊಂಡು ಬರ್ತೀನಿ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಬೇಡ ಕಣ ಶಾಂತಿ, ಅದು ತುಂಬಾ ಕಾಸ್ಟ್ಲಿ ಇದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇರಲಿ ಪರವಾಗಿಲ್ಲ ಆಂಟಿ, ತಗೊಂಡು ಬ ತಗೊಂಡು ಬರಲಿ ಬಿಡಿ ಅಂತ ಹೇಳಿದಾಗ ಶಾಂತಿ ಅದನ್ನು ಹೋಗಿ ತಗೊಂಡು ಬರ್ತಾಳೆ. ಈ ಕಡೆ ಶೀಲಾ ಶ್ರುತಿಗೆ ಕಾಲ್ ಮಾಡಿಕೊಂಡು ಹೇಗಿದೆಯಾ ಶ್ರುತಿ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ನಾನು ಚೆನ್ನಾಗಿದ್ದೀಯಾ ಅಮ್ಮ, ನೀನು ಹೇಗಿದ್ದೀಯಾ ಅಂತ ಕೇಳಿದಾಗ ಶೀಲಾ ಹೇಳ್ತಾಳೆ, ನಾನು ಇವಾಗ ಸದ್ಯಕ್ಕೆ ಚೆನ್ನಾಗಿದ್ದೇನೆ, ಆದರೆ ಇನ್ನೂ ಕೂಡ ಚೆನ್ನಾಗಿರಬೇಕು ಅಂತ ಹೇಳಿದರೆ ನಮಗೆ ಒಂದು ಮೊಮ್ಮಗು ಆಗಬೇಕು ಕಣೆ, ನಮ್ಮಿಬ್ಬರಿಗೆ ತುಂಬಾ ಬೋರ್ ಆಗುತ್ತೆ ಮನೆಯಲ್ಲಿ, ನಾವು ಇದನ್ನು ಎಷ್ಟು ದಿನ ಅಂತ ಹೀಗೆ ಇರೋದು, ನಾವು ಅಜ್ಜಿ ತಾತ ಆಗಬೇಕು ಅಲ್ವಾ, ಯಾವಾಗ ಮಗುವಿನ ಕೊಡ್ತೀರಾ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಅಮ್ಮ ಅದಕ್ಕೆ ಇನ್ನೂ ಟೈಮ್ ಇದೆ, ನಮಗೂ ಕೂಡ ಅದು ಇದು ಅಂತ ಹೇಳಿ ಇರುತ್ತೆ ಅಲ್ವಾ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು. ರವಿ ಬೇರೆ ಸ್ವಂತದಲ್ಲಿ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆಲ್ಲ ಹಣ ಹೊಂದಾಣಿಕೆ ಆಗಬೇಕು ಅಲ್ವಾ, ಹಣ ಇನ್ನೂ ಕೈಗೆ ಸಿಕ್ಕಲಿಲ್ಲ ಅಮ್ಮ, ಬ್ಯಾಂಕಾಗಿ ಬ್ಯಾಂಕ್ ಲೋನ್ಗಾಗಿ ಅಲ್ದಾಡ್ತಿದ್ದಾರೆ, ಹಣ ಸಿಕ್ಕಿದ ಮೇಲೆ ನಾವು ರೆಸ್ಟೋರೆಂಟ್ ಓಪನ್ ಮಾಡಿ ಅದಾದಮೇಲೆ ನಾವು ಆ ರೆಸ್ಟೋರೆಂಟಲ್ಲಿ ಸಕ್ಸಸ್ ಆದಮೇಲೆ ನಾವು ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಮಗುವಿನ ಬಗ್ಗೆ ಎಲ್ಲ ಯೋಚನೆ ಮಾಡೋದಮ್ಮ, ಅಲ್ಲಿ ತನಕ ಏನೂ ಕೇಳಬೇಡ ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ಯಾಕೆ ಶ್ರುತಿ, ಹಣಕ್ಕೋಸ್ಕರ ನೀವು ಬ್ಯಾಂಕ್ಗಾಗಿ ಅಲ್ದಾಡಬೇಕು, ಅಲ್ಲಿ ಬ್ಯಾಂಕ್ ಲೋನ್ ಯಾಕೆ ಮಾಡಬೇಕು, ನಿಮ್ಮ ಅಪ್ಪ ಅಮ್ಮ ಅಂತ ಹೇಳಿ ನಾವಿದ್ದೀವಲ್ವ, ನಿಮಗೆ ಎಷ್ಟು ಹಣ ಬೇಕಾದರೂ ನಾವು ಕೊಡ್ತೀವಿ ಅಂತ ಗೊತ್ತಿದ್ದು ಕೂಡ ನೀನು ಬ್ಯಾಂಕಾಗಿ ಸಾಲ ಕೇಳ್ತಿದ್ದೀರಲ್ಲ, ಇದು ಸರಿನಾ, ನಿಮಗೆ ಎಷ್ಟು ಹಣ ಬೇಕು, ನಿನ್ನನ್ನು ಕೇಳಿದರೆ ಯಾವುದೇ ಪ್ರಯೋಜನ ಇಲ್ಲ, ನಾನೇ ಅಳಿಯಂದ್ರಿಗೆ ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಶ್ರುತಿ ಅಮ್ಮ ಕಾಲನ್ನು ಕಟ್ ಮಾಡಿ ರವಿ ಇರುವ ರೆಸ್ಟೋರೆಂಟ್ಗೆ ಹೋಗಿ ಅಳಿಯಂದ್ರೆ ಅಳಿಯಂದ್ರೆ ಅಂತ ಹೇಳಿ ಕರೀತಾಳೆ. ಆವಾಗ ರವಿ ಬಂದು, ಏನತ್ತೆ ಯಾಕೆ ಇಷ್ಟೊಂದು ಕೂಗ್ತಿದ್ದೀರಾ ಅಂತ ಕೇಳಿದಾಗ ಶೀಲಾ ಹೇಳ್ತಾಳೆ, ಅದು ನೀವು ರೆಸ್ಟೋರೆಂಟ್ ಮಾಡಬೇಕು ಅಂತ ಹೇಳಿ ಲೋನ್ಗಾಗಿ ಬ್ಯಾಂಕ್ನಲ್ಲೆಲ್ಲ ಅಲಿ ಅಲಿತಾ ಇದ್ದೀರಂತಲ್ಲ, ಯಾಕೆ ನಿಮಗೆ ಲೋನ್ಗಾಗಿ ಬ್ಯಾಂಕೆಲ್ಲ ಅಲಿಬೇಕು, ಶ್ರುತಿ ಅಪ್ಪ ಅಮ್ಮ ಅಂತ ಹೇಳಿ ನಾವಿದ್ದೀವಲ್ವ, ನಿಮ್ಗೆ ಎಷ್ಟು ಹಣ ಬೇಕು ಅಂತ ಹೇಳಿ ನಾವು ಕೊಡ್ತೀವಿ ಅಂತ ಹೇಳಿ ಬ್ಲ್ಯಾಂಕ್ ಚೆಕ್ಕನ್ನು ಕೊಟ್ಟು ರವಿ ಕೈಗೆ ಕೊಟ್ಟು ಹೇಳ್ತಾರೆ, ಇಷ್ಟು ಎಷ್ಟು ಹಣ ಬೇಕಿದ್ದರೂ ಇದರಲ್ಲಿ ಬರ್ಕೊಳ್ಳಿ, ನಾನು ಬ್ಲ್ಯಾಂಕ್ ಚೆಕ್ಕನ್ನು ಕೊಟ್ಟು ಸೈನ್ ಹಾಕಿದ್ದೀನಿ, ಇನ್ನೂ ಏನಾದರೂ ಬೇಕಿ ಏನೇ ಸಹಾಯ ಬೇಕಿದ್ದರೂ ನಮ್ಮನ್ನು ಕೇಳಿ ನಾವು ಮಾಡ್ತೀವಿ ಅಂತ ಹೇಳಿದಾಗ ರವಿಗೆ ತುಂಬಾ ಕೋಪ ಬಂದು, ಏನತ್ತೆ ನಿಮ್ಮನ್ನು ನಾವು ಹಣ ಬೇಕು ಅಂತ ಹೇಳಿ ಏನಾದರೂ ಕೇಳಿದ್ದೀವ ಅಂತ ಕೇಳಿದಾಗ ಶೀಲಾ ಹೇಳ್ತಾಳೆ, ನೀವು ಕೇಳಿಲ್ಲಪ್ಪ, ಕೊಡೋದು ನಮ್ಮ ಕರ್ತವ್ಯ, ನಮಗೂ ಇನ್ನು ಯಾರಂತ ಇದ್ದಾರೆ, ನನ್ನ ಮಗಳು ಶ್ರುತಿ ಒಬ್ಬಳೇ ಅಲ್ವಾ, ಅವಳು ಏನೇ ನಮ್ದೇನೇ ಆಸ್ತಿ ಅಂತಸ್ತಿದ್ರು ಅದೆಲ್ಲ ಕೂಡ ನಿಮಗೆ ಸೇರಬೇಕು ಅಲ್ವಾ, ಹಾಗಾಗಿ ನಾನು ತಂದುಕೊಟ್ಟೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಅತ್ತೆ ನನಗೆ ಇದು ಯಾವ ಹಣನೂ ಬೇಡ, ಸುಮ್ಮನೆ ನೀವು ತಗೊಂಡು ಮನೆಗೆ ಹೋಗಿ ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ರವಿ ನೀವು ಸ್ವಲ್ಪ ಸುಮ್ಮನೆ ಇರಿ, ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ ಅಷ್ಟೇ, ನೀವು ಮುಂದಿನ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ಶೀಲಾ ಅಲ್ಲಿಂದ ಹೊರಡ್ತಾಳೆ. ಆವಾಗ ರವಿ ಹೇಳ್ತಾನೆ, ಇವನಿಂದ ಇವ್ರ ಜೊತೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ನಾನು ಇವಾಗ ಶ್ರುತಿ ಜೊತೆನೇ ಮಾತಾಡಬೇಕು ಅಂತ ಹೇಳಿ ಕೋಪದಿಂದ ಶ್ರುತಿ ಆಫೀಸ್ಗೆ ಬಂದು ಶ್ರುತಿ ಶ್ರುತಿ ಅಂತ ಕೂಗ್ತಾನೆ. ಆವಾಗ ರವಿ ಶ್ರುತಿ ಹೊರಗಡೆ ಬಂದು, ಏನು ರವಿ, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ಯಾಕೆ ಈ ರೀತಿಯಾಗಿ ಕೂಗ್ತಾ ಇದೀಯಾ ಅಂತ ಕೇಳಿದಾಗ ರವಿ ಹೇಳ್ತಾನೆ, ಯಾಕೆ ಅಂತ ಹೇಳಿ ನಿನಗೆ ಗೊತ್ತಿಲ್ವಾ, ನಾನು ಹಣ ನೀನು ಹೇಳಿದರೆ ಹಣ ತಗೊಳ್ಳೋದಿಲ್ಲ ಅಂತ ಹೇಳಿ ಅಮ್ಮನ್ನೇ ಕಳಿಸ್ಕೊಟ್ಟು ಬ್ಲ್ಯಾಂಕ್ ಚೆಕ್ಕನ್ನು ಕೊಡಿಸಿದ್ದೀಯ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಏನು ರವಿ ನೀನು ಈ ವಿಷಯನೇ ನನಗೆ ಗೊತ್ತಿಲ್ಲ, ಅಂಥದ್ರಲ್ಲಿ ನೀನು ನನ್ನನ್ನೇ ಪ್ರಶ್ನೆ ಮಾಡ್ತಾ ಇದೀಯಲ್ಲ, ನಾನು ಹೇಗೆ ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಲ್ವಾ, ನಮ್ಮ ಮನೆಯಲ್ಲಿ ಅಷ್ಟು ಹಣ ಅಂತಸ್ತು ಐಶ್ವರ್ಯ ಇದ್ದರೂ ಸಹಿತ ನಾನು ಅಪ್ಪ ಅಮ್ಮನ ನೆರಳಿಗೆ ಬೀಳದೆ ನಾನೇ ಸ್ವಂತ ದುಡಿಮೆಯಲ್ಲಿ ನನ್ನ ಖರ್ಚನ್ನು ನಾನು ನೋಡ್ಕೊಳ್ತಾ ಇದ್ದೀನಿ. ಅಂದಮೇಲೆ ನಾನು ಅಪ್ಪ ಅಮ್ಮನ ಹಣನ ತಗೊಂಡು ನಿನಗೆ ಕೊಡುವೆ ಅಂತ ಹೇಳಿ ಯಾವ ಬಾಯಲ್ಲಿ ಹೇಳ್ತೀನಿ ರವಿ, ಇಷ್ಟೇನ ನೀನು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು ಅಂತ ಹೇಳಿದಾಗ ರವಿ ಹೇಳ್ತಾನೆ, ನೀನು ಹೇಳಿದೆ ನಿಮ್ಮ ಅಮ್ಮಗೆ ಹೇಗೆ ಗೊತ್ತಾಯಿತು, ನಮ್ಮ ರೆಸ್ಟೋರೆಂಟ್ ಹತ್ರ ಬಂದು ಬ್ಲ್ಯಾಂಕ್ ಚೆಕ್ಕನ್ನು ಕೊಟ್ಟು ಎಷ್ಟು ಹಣ ಬೇಕಿದ್ದರೂ ತಗೊಳ್ಳಿ ಅಂತ ಹೇಳಿ ಹೇಳ್ತಿದ್ರಲ್ಲ, ಈ ಮತ್ತೆ ಹೇಗೆ ಅವರಿಗೆ ಕನಸು ಬೀಳತ್ತಾ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅದು ಆ ವಿಷಯನ ಅಮ್ಮ ನನಗೆ ಕಾಲ್ ಮಾಡಿ ಮೊಮ್ಮಗು ಬೇಕು ಅಂತ ಕೇಳ್ತಾಯಿದ್ರು, ಅದಕ್ಕೆ ನಾನು ಮೊಮ್ಮಗು ಈಗ ಆಗೋದಿಲ್ಲ ಅಮ್ಮ, ನಮಗೂ ಸ್ವಲ್ಪ ಕೆಲಸ ಅಂತ ಹೇಳಿ ಇದೆ ರೆಸ್ಟೋರೆಂಟ್ ಮಾಡಬೇಕು, ಲೋನ್ಗಾಗಿ ಇನ್ನೂ ರವಿ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳಿದ್ದಕ್ಕೆ ಅಮ್ಮ ಈ ರೀತಿ ಮಾಡಿರಬೇಕು, ನೀವು ಬೇಡ ಅಂತ ಹೇಳಿದರೆ ಅಮ್ಮನ ಹತ್ರನೇ ಕೊಟ್ಟು ವಾಪಸ್ ಕೊಟ್ಟು ಮಾತಾಡ್ಬೋದು ಅಲ್ವಾ, ಇಲ್ಲ ಅಂತ ಹೇಳಿದರೆ ಚೆಕ್ಕನ್ನು ಬಿಸಾಕಿ ನೀವು ಬ್ಲ್ಯಾ ಬ್ಯಾಂಕ್ ಲೋನನ್ನೇ ಮಾಡ್ಬೋದು ಅಲ್ವಾ, ಅದನ್ನ ಬಿಟ್ಟು ಇಷ್ಟೆಲ್ಲ ಮಾಡುವ ರಾದ್ಧಾಂತ ಮಾಡುವ ಅವಶ್ಯಕತೆ ಇದೆಯಾ ರವಿ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇದೆ, ನನಗೆ ಈ ಈ ಸ್ವಾಭಿಮಾನದಿಂದ ಬದುಕಿ ಅಷ್ಟೇ ಅಭ್ಯಾಸ ಇದೆ, ನನಗೆ ಯಾರ್ಯಾರಿಂದನೂ ಹಣ ತಗೊಂಡು ಅಭ್ಯಾಸ ಇಲ್ಲ, ಅದರಲ್ಲೂ ಯಾರ್ಯಾರು ಯಾಕೆ ನಿಮ್ಮಪ್ಪ ಅಮ್ಮನ ಕೈಯಿಂದ ತಗೊಳ್ಳೋದು ಆಯ್ತಲ್ಲ, ನಮ್ಮಪ್ಪನ ಕೈಯಿಂದನೇ ನಾನು ಯಾವತ್ತಾದರೂ ಹಣ ತಗೊಂಡಿದ್ದೀನ, ಇದು ಗೊತ್ತಿದ್ರೂ ಸಹಿತ ನಿಮ್ಮಮ್ಮ ಈ ರೀತಿ ಮಾಡಿದ್ರಲ್ಲ ಅಂತ ಹೇಳಿದಾಗ, ಇರಲಿ ರವಿ, ಇದನ್ನು ಯಾಕೆ ಸುಮ್ಮನೆ ದೊಡ್ಡ ವಿಷಯ ಮಾಡ್ತಾ ಇದೀಯಾ, ಬಿಟಾಕು ಬ್ಯಾ ನೀ ಆ ಚೆಕ್ಕನ್ನು ಬಿಡಿಸಿ ಕಟ್ ಮಾಡಿ ಬಿಸಾಕಿ ನೀನೇ ಲೋನಿಗೆ ಅಪ್ಲೈ ಮಾಡಿದರೆ ಆಯಿತು, ಇಷ್ಟೇ ಸಿಂಪಲ್ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇನ್ಮೇಲೆ ಈ ವಿಷಯನ ಹೀಗೆ ಮುಂದುವರೆದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಸರಿಯಾಗಿ ಮಾತಾಡಬೇಕುತ್ತೆ ಬೇ ಮಾತಾಡಬೇಕಾಗುತ್ತೆ ಅಂತ ಹೇಳಿ ರವಿ ಅಲ್ಲಿಂದ ಕೋಪ ಮಾಡಿಕೊಂಡು ಹೊರಡ್ತಾನೆ. ಈ ಕಡೆ ರೋಹಿಣಿ ಮಗನಿಗೆ ಬಟ್ಟೆ ತಗೊಂಡು ಕ್ರಿಷ್ಗೆ ತಗೊಂಡೋಗಿ ತೋರಿಸ್ತಾನೆ. ಆವಾಗ ಕ್ರಿಷ್ಗೆ ತುಂಬಾ ಖುಷಿಯಾಗಿ, ಅಮ್ಮ ತುಂಬಾ ಚೆನ್ನಾಗಿದೆ, ನಾನು ಯಾವಾಗಿಂದ ಕಾಯ್ತಾ ಇದ್ದೀನಿ ಗೊತ್ತಾ, ನಮ್ಮಮ್ಮ ಬರ್ಡೇಗೆ ಬಟ್ಟೆ ತಂದು ಕೊಡಬೇಕು, ನಾನು ಎಲ್ಲರ ಹತ್ರನೇ ಇವರೇ ನನ್ನ ಅಮ್ಮ ಅಂತ ಹೇಳಿ ಹೇಳ್ಕೊಳ್ಬೇಕು ಅಂತ ಹೇಳಿ ಎಷ್ಟು ಖುಷಿ ಪಡ್ತಾ ಇದ್ದೀನಿ ಗೊತ್ತಾ, ಆದರೆ ಆ ದಿನ ಇವತ್ತು ಬಂದಿದೆ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಪ್ಲೀಸ್ ಮಗನೇ, ಇದು ಒಂದು ಮಾತ್ರ ನೀನು ಇನ್ನೊಂದು ಸ್ವಲ್ಪ ಟೈಮು ಕಾಯಿ, ಯಾವಾಗ ನೀನೇ ನನ್ನ ಅಮ್ಮ ಅಂತ ಹೇಳಿ ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳಬೇಕು ಅಂತ ಹೇಳಿ ನಾನೇ ಹೇಳ್ತೀನಿ, ಅಲ್ಲಿವರೆಗೂ ನೀನು ನನ್ನನ್ನು ಅತ್ತೆ ಅಂತಲೇ ಹೇಳಿ ಎಲ್ಲರ ಎದುರುಗಡೆ ಕರಿ ಆಯ್ತಾ ಅಂತ ಹೇಳಿದಾಗ ಕ್ರಿಶ್ ಹೇಳ್ತಾನೆ, ಸರಿ ಅಮ್ಮ, ನೀನು ಯಾವಾಗ ಹೇಳ್ತೀನೋ ಆವತ್ತೇ ನಾನು ಅಮ್ಮ ಅಂತ ಹೇಳಿ ಎಲ್ಲರ ಎದುರುಗಡೆ ಕರಿತೀನಿ, ಆದರೆ ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಮ್ಮ, ನನಗೂ ಕೂಡ ಎಲ್ಲರ ಮುಂದೆನೇ ಅಮ್ಮ ಅಂತ ಹೇಳಿ ನಿನ್ನನ್ನು ಕರಿಬೇಕು ಅಂತ ಹೇಳಿ ತುಂಬಾ ಆಸೆ ಆಸೆ ಆಗ್ತಿದೆ ಅಮ್ಮ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಬೇಜಾರಾಗಿ, ಸರಿ ಕಂದ, ಆ ದಿನವೂ ಕೂಡ ಆದಷ್ಟು ಬೇಗನೆ ಬರುತ್ತೆ ಅಂತ ಹೇಳಿ ಮಗನ ಸಮಾಧಾನ ಮಾಡ್ತಾಳೆ. ಈ ಕಡೆ ಮೀನಾ ಮತ್ತು ಸೂರ್ಯನು ಕೂಡ ಕ್ರಿಷ್ಗೆ ಬಟ್ಟೆ ಕೊಟ್ಟು ಬರುವ ಅಂತ ಹೇಳಿ ಹೊರಟಿರ್ತಾರೆ. ನಂತರ ಕ್ರಿಶ್ ಮನೆಯಲ್ಲಿ ರೋಹಿಣಿನ ನೋಡಿ ಸೂರ್ಯ ಮತ್ತು ಮೀನಾಗೆ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.